ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯ. ಎಂತದದು ಪರಿಮಳ?
ಛೀ, ವಾಸನೆ.
ವಾಸನೆ ಅಲ್ಲವಾ, ಪರಿಮಳ. ನಿಂಗೆ ಈ ಪರಿಮಳ ಯಾವುದು ವಾಸನೆ ಯಾವುದು ಅಂತ ಗೊತ್ತಿಲ್ವಾ? ಇಡೀ ತರಗತಿಗೆ ಪರಿಮಳ ಬರ್ತಾ ಉಂಟು, ಪಾಠ ಮಾಡ್ಲಿಕ್ಕಾಗುದಿಲ್ಲ.
ಹಲಸಿನಹಣ್ಣು.
ಅಲ್ಲ, ಹೌದಲ್ಲ, ನನ್ಗೆ ಸಹ ಹಾಗೆ ಅನಿಸಿತು. ನಿಜ ಹೇಳಿ, ಯಾರು ತಂದದ್ದು? ತಂದದ್ದು ಯಾರೇ ಇರ್ಲಿ, ಯಾರು ತಿಂದದ್ದು ಹೇಳಿ ನೋಡುವ. ಪಾಠದ ಮಧ್ಯದಲ್ಲಿ ಹಲಸಿನ ಹಣ್ಣು ತಿನ್ನುವಷ್ಟು ಧೈರ್ಯ ಯಾರಿಗಿದು? ಹ, ನಿಜ ಹೇಳಿದ್ರೆ ಆಯ್ತು. ನಾನ್ ಕೇಳುವಾಗ ಮತ್ತೆ ಎಲ್ಲಾದ್ರೂ ನಾನೇ ಕಂಡು ಹಿಡಿದ್ರೆ ಉಂಟಲ್ಲ, ಆ ಮತ್ತೆ ಆಗುವ ಕಥೆಯೇ ಬೇರೆ ಉಂಟು. ಹೇಳಿ, ಕೈ ಎತ್ತಿ. ನೀವು ಮೊದಲೇ ಹೇಳಿದ್ರೆ ನಾನೇನು ಮಾಡುದಿಲ್ಲ. ಹೇಳುದಿಲ್ಲಲ್ಲ ನೀವು? ಹ, ನಾನೇ ನೋಡ್ತೇನೆ ಯಾರಂತ. ಪ್ರವೀಣ.
ನಾನಲ್ಲ, ಅದು ಅದು ಅವನು ತಿಂದಿದ್ದು.
ನಾನ್ ನೀನಂತ ಹೇಳಿದ್ನ ಪ್ರವೀಣ? ಹ್ಮ್ ನಾನ್ ನಿನ್ನ ಹೆಸರು ಕರೆದದ್ದು ಪ್ರವೀಣ, ಸುಮ್ಮನೆ ಕುತ್ಕೋ ಅಂತ ಹೆಸರು ಕರೆದದ್ದು. ಹ್ಮ್ ಕುಂಬಳಕಾಯಿ ಕಳ್ಳ ಯಾರು ಅಂದ್ರೆ ಹೆಗಲು ಮುಟ್ಟಿಕೊಂಡು ನೋಡಿದ್ನಂತೆ ಒಬ್ಬ. ಹ್ಮ್ ಹಾಗೆ ಆಯ್ತು ನಿನ್ನ ಪರಿಸ್ಥಿತಿ. ಮುಖ ಇಲ್ಲೆಲ್ಲ ಮೆತ್ತಿದೆ ನೋಡು, ಮುಖದಲ್ಲಿ ಸರಿ ಒರೆಸು ನೋಡುವ. ಈಚೆ ಈಚೆ ಬದಿಯಲ್ಲಿ, ಹಾ ಇಲ್ಲಿ ತಿಂದಿದ್ದು ಹೌದು ಹಾಗಾದ್ರೆ ನೀನು ಅಲ್ಲ? ಹ್ಮ್ ಯಾರತ್ರ ಸುಳ್ಳು ಹೇಳುದಾ? ನನ್ನ ಹತ್ರವಾ? ಹ್ಮ್ ನಿನ್ನನ್ನು ಈಗ ಅಲ್ಲ, ನಿಮ್ಮನ್ನೆಲ್ಲ ನಾನು ಎಂಟು ವರ್ಷದಿಂದ ನೋಡ್ತಾ ಇದ್ದೇನೆ. ನಿಮ್ಮ ಮುಖ ನೋಡಿದ್ರೆ ಸಾಕು, ನನಗೆ ಒಂದೇ ಸೆಕೆಂಡಲ್ಲಿ ಗೊತ್ತಾಗ್ತದೆ ಯಾರು ತಿಂದಿದ್ದೀರಿ ಅಂತ. ಹಾ, ನನ್ನ ಹತ್ರ ಆಟ ಆಡುದಲ್ಲ? ಎಂತ ಬಾರಿ ಅಷ್ಟು ಜೋರು ಹಸಿವಾಗಿತ್ತ ನಿಂಗೆ? ಹ್ಮ್ ಹೌದನಾ?
ನಾನು ಬೇಡ ಬೇಡ ಹೇಳಿದ್ರು ಹಲಸಿನ ಹಣ್ಣು ಅವನು ಕೊಟ್ಟಿದ್ದು. ಯಾಕೆ ಕೊಟ್ಟಿದ್ದು ನೀನು?
ನೀನು ತಿಂದು ಹಾ ಅವನಿಗೆ ಜೋರು ಮಾಡುದ ನೀನು, ಹೌದನಾ? ನಾಳೆ ಬರುವ ನಿಮ್ಮ ಮನೆಯಲ್ಲಿ ಹಲಸಿನ ಮರ ಉಂಟಾ? ಹಲಸಿನ ಹಣ್ಣು ಆಗ್ತದಾ? ನಾಳೆ ಬರುವಾಗ ಹಲಸಿನ ಹಣ್ಣು ಇಟ್ಕೊಂಡು ಬರ್ಬೇಕು, ಗೊತ್ತಾಯ್ತಾ? ಅವನಿಗೆ ಕೊಡ್ಬೇಕು ನೀನು. ಇವತ್ತು ತಿಂದಿದೆಯಲ್ಲ? ಹ್ಮ್ ಹಾ, ಈಗ ಕ್ಷಮೆ ಕೇಳು ನೋಡುವ ಅವನ ಹತ್ರ. ಕಿವಿ ಇಡಿ. ಹ್ಮ್ ನಾಳೆ ನಿಂಗೆ ತಂದು ಕೊಡ್ತಾನಂತೆ. ಸಮಾಧಾನ ಆಯ್ತಾ? ಆಯ್ತಲ್ಲ? ಹ್ಮ್ ಆಯ್ತು ಮಕ್ಕಳೇ, ನಾಳೆ ನಾವೆಲ್ಲ ಹಲಸಿನ ಹಣ್ಣು ತಿನ್ನುವ, ಪ್ರವೀಣ ತರ್ತಾನಂತೆ ಅಲ್ಲ? ಆಯ್ತಲ್ಲ? ಹಾ, ವಿಶ್ವನಿಗೆ ಎರಡು ತೊಳೆ ಜಾಸ್ತಿ ಕೊಡ್ಬೇಕಾ? ಬೇಸರ ಇಲ್ಲ ಮಕ್ಕಳೇ, ನೀವು ತಿನ್ನಿ. ಹಲಸಿನ ಹಣ್ಣು ಇರುದೇ ತಿನ್ಲಿಕ್ಕಲ್ವಾ? ಆದ್ರೆ ಪಾಠದ ಮಧ್ಯದಲ್ಲಿ ತಿನ್ಬಾರ್ದಲ್ವಾ? ಹಾ, ಇಡೀ ಕ್ಲಾಸಿಗೆ ಪರಿಮಳ ಬರ್ತದೆ, ಆಗ ಪಾಠ ಯಾರು ಕೇಳ್ತಾರೆ? ಅದು ಸಹ ಹನ್ನೆರಡು ಗಂಟೆ ಬೇರೆ, ಎಲ್ಲರಿಗೆ ಹಸಿವಾಗುವ ಹೊತ್ತು. ಹಾ, ನೀವು ಮಾತ್ರ ತಿಂದ್ರೆ ಎಲ್ಲರಿಗೆ ಹಸಿವಾಗದೆ ಇರ್ತದಾ? ಯಾರು ಸಹ ಆಗ ಪಾಠ ಕೇಳುದಿಲ್ಲ. ಹ್ಮ್ ಅಂದ ಹಾಗೆ ಪ್ರವೀಣ, ಹಲಸಿನ ಹಣ್ಣು ಸಿಹಿತ್ತ?
ಉಂಟಾ ಇನ್ನು? ನೋಡುವ, ಸಣ್ಣ ತುಂಡು ಕೊಡು ನನಗೆ. ತಿನ್ಲಿಕ್ಕಲ್ಲ ಮಕ್ಕಳೇ ನಾನು ಕೇಳಿದ್ದು, ರುಚಿ ನೋಡ್ಲಿಕ್ಕೆ ಆಯ್ತಾ? ಹಾ, ಹಾಗೆ ನಾಳೆ ಪ್ರವೀಣ ಎಲ್ಲರಿಗೆ ಸಹ ತರ್ತಾನೆ. ಹ್ಮ್, ಹಾ ಕೊಡು.